ವಿಜಯ ಕರ್ನಾಟಕ ವೀಕ್ಷಕರಿಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಅಮೆರಿಕದಲ್ಲಿ ಕನ್ನಡಿಗನ ನಿಗೂಢ ನಾಪತ್ತೆ. ಫೆಬ್ರವರಿ ಒಂಬತ್ತರಿಂದ ಸಾಕೇತ್ ಸುಳಿವೇ ಇಲ್ಲ. ಉನ್ನತ ವ್ಯಾಸಂಗಕ್ಕಾಗಿ ವಿದೇಶಕ್ಕೆ ಹೋಗೋದು ಪ್ರತಿಯೊಬ್ಬ ವಿದ್ಯಾರ್ಥಿಯ ಕನಸು. ಅದರಲ್ಲೂ ಕರ್ನಾಟಕದ ಪ್ರತಿಭೆಗಳು ವಿಶ್ವದ ಟಾಪ್ ಯೂನಿವರ್ಸಿಟಿಗಳಲ್ಲಿ ಓದುತ್ತಾ ರಾಜ್ಯಕ್ಕೆ ಕೀರ್ತಿ ತರ್ತಿದ್ದಾರೆ. ಆದರೆ ಈಗ ಅಮೆರಿಕಕ್ಕೆ ಓದಲು ಹೋಗಿರುವ ಕರ್ನಾಟಕದ ವಿದ್ಯಾರ್ಥಿ ಒಬ್ಬ ನಿಗೂಢವಾಗಿ ನಾಪತ್ತೆಯಾಗಿದ್ದಾರೆ. ಕ್ಯಾಲಿಫೋರ್ನಿಯಾದ ಬರ್ಕ್ಲಿ ಯೂನಿವರ್ಸಿಟಿಯಲ್ಲಿ ಮಾಸ್ಟರ್ಸ್ ಮಾಡ್ತಿದ್ದ ಇಪ್ಪತ್ತೆರಡು ವರ್ಷದ ಸಾಕೇತ್ ಶ್ರೀನಿವಾಸಯ್ಯ ಫೆಬ್ರವರಿ ಒಂಬತ್ತರಿಂದ ಕಾಣೆಯಾಗಿದ್ದು, ಅವರ ಪೋಷಕರು ಮತ್ತು ಸ್ನೇಹಿತರು ಕಂಗಾಲಾಗಿದ್ದಾರೆ. ಪ್ರತಿಷ್ಠಿತ ಐಐಟಿ ಮದ್ರಾಸ್ನಲ್ಲಿ ಪದವಿ ಪಡೆದಿದ್ದ ಸಾಕೇತ್ ಬರ್ಕ್ಲಿಯಲ್ಲಿ ಕೆಮಿಕಲ್ ಇಂಜಿನಿಯರಿಂಗ್ ಮಾಡ್ತಿದ್ರು. ಆದರೆ ಬರ್ಕ್ಲಿ ಹಿಲ್ಸ್ ಲೇಕ್ ಅಂಜಾ ಬಳಿ ಕೊನೆಯದಾಗಿ ಕಾಣಿಸಿಕೊಂಡಿದ್ದ ಸಾಕೇತ್ ಆಮೇಲೆ ಏನಾದ್ರೂ ಅನ್ನೋದು ಈಗ ಮಿಲಿಯನ್ ಡಾಲರ್ ಪ್ರಶ್ನೆಯಾಗಿದೆ. ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿರುವ ಭಾರತೀಯ ರಾಯಭಾರ ಕಚೇರಿ ಕೂಡ ಈಗ ಸಾಕೇತ್ ಹುಡುಕಾಟಕ್ಕೆ ಕೈ ಜೋಡಿಸಿದೆ. ಅಷ್ಟಕ್ಕೂ ಆ ದಿನ ಆಗಿದ್ದೇನು? ಸಾಕೇತ್ ನಾಪತ್ತೆ ಬಗ್ಗೆ ಅವರ ರೂಮ್ಮೇಟ್ ಮತ್ತು ಪೊಲೀಸರು ಹೇಳ್ತಿರೋದೇನು? ಬನ್ನಿ ನೋಡೋಣ. ಕೆರೆ ಬಳಿ ಕೊನೆಯದಾಗಿ ಕಂಡಿದ್ದ ಸಾಕೇತ್, ಲಿಂಕ್ಡ್ಇನ್ನಲ್ಲಿ ರೂಮ್ಮೇಟ್ ಮನವಿ. ಮೊದಲಿಗೆ ಘಟನೆಯ ಹಿನ್ನೆಲೆ ನೋಡುವುದಾದರೆ, ಸಾಕೇತ್ ಶ್ರೀನಿವಾಸಯ್ಯ ಮೂಲತಃ ಕರ್ನಾಟಕದವರು. ಇವರು ಐಐಟಿ ಮದ್ರಾಸ್ನಲ್ಲಿ ಕೆಮಿಕಲ್ ಇಂಜಿನಿಯರಿಂಗ್ನಲ್ಲಿ ಬಿಟೆಕ್ ಪದವಿಯನ್ನು ಪಡೆದಿದ್ದರು. ಸದ್ಯ ಯೂನಿವರ್ಸಿಟಿ ಆಫ್ ಕ್ಯಾಲಿಫೋರ್ನಿಯಾ ಬರ್ಕ್ಲಿಯಲ್ಲಿ ಕೆಮಿಕಲ್ ಮತ್ತು ಬಯೋಮಾಲಿಕ್ಯುಲರ್ ಇಂಜಿನಿಯರಿಂಗ್ನಲ್ಲಿ ಮಾಸ್ಟರ್ಸ್ ಮಾಡಿದರು. ಆದರೆ ಫೆಬ್ರವರಿ ಒಂಬತ್ತರ ಸೋಮವಾರದಿಂದ ಇವರ ಸುಳಿವು ಸಿಗ್ತಿಲ್ಲ. ವರದಿಗಳ ಪ್ರಕಾರ ಸಾಕೇತ್ ಕೊನೆಯದಾಗಿ ಕಾಣಿಸಿಕೊಂಡಿದ್ದು ಬರ್ಕ್ಲಿ ಹಿಲ್ಸ್ನ ಲೇಕ್ ಆಂಜ ಬಳಿ ಅಥವಾ ಡ್ವೈಟ್ ವೇನ ಸಾವಿರದ ಏಳ್ನೂರು ಬ್ಲಾಕ್ ಬಳಿ. ಇನ್ನು ಆತಂಕದ ವಿಷಯ ಏನಂದ್ರೆ, ಪಾರ್ಕ್ ಹಿಲ್ಸ್ ನೇಬರ್ಹುಡ್ನ ಮನೆಯೊಂದರ ಬಳಿ ಸಾಕೇತ್ ಅವರ ಬ್ಯಾಗ್ ಪತ್ತೆಯಾಗಿದೆ. ಇದರಲ್ಲಿ ಅವರ ಲ್ಯಾಪ್ಟಾಪ್ ಮತ್ತು ಪಾಸ್ಪೋರ್ಟ್ ಕೂಡ ಇತ್ತು ಅಂತ ಹೇಳಲಾಗ್ತಿದೆ. ತನ್ನ ಗೆಳೆಯನನ್ನ ಹುಡುಕಿಕೊಡಿ ಅಂತ ಸಾಕೇತ್ ಅವರ ರೂಮ್ಮೇಟ್ ಬನಿತ್ ಸಿಂಗ್ ರವರು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಲಿಂಕ್ಡ್ಇನ್ನಲ್ಲಿ ಒಂದು ಎಮೋಷನಲ್ ಪೋಸ್ಟ್ ಹಾಕಿದ್ದಾರೆ. ತನ್ನ ರೂಮ್ಮೇಟ್ ಸಾಕೇತ್ ಫೆಬ್ರವರಿ ಒಂಬತ್ತರಿಂದ ನಾಪತ್ತೆಯಾಗಿದ್ದಾನೆ. ಲೇಕ್ ಅನ್ಜಾ ಬಳಿ ಕೊನೆಯದಾಗಿ ನೋಡಲಾಗಿತ್ತು. ನಿಮ್ಮ ಪರಿಚಯದವರು ಯಾರಾದರೂ ಈ ಏರಿಯಾದಲ್ಲಿದ್ದರೆ ದಯವಿಟ್ಟು ಮಾಹಿತಿ ನೀಡಿ. ನಾವು ಪೊಲೀಸರ ಜೊತೆ ಸೇರಿ ಸಾಕೇತ್ನ ಹುಡುಕಲು ಕಷ್ಟಪಡ್ತಿದ್ದೇವೆ. ನಮಗೆ ಈಗ ಬಹಳ ಕಷ್ಟದ ಸಮಯ, ಪ್ಲೀಸ್ ಹೆಲ್ಪ್ ಮಾಡಿ ಅಂತ ಬನಿತ್ ಸಿಂಗ್ ಬರೆದುಕೊಂಡಿದ್ದಾರೆ. ಆಕ್ಟಿವ್ ಆದ ಭಾರತೀಯ ರಾಯಭಾರ ಕಚೇರಿ.
ಪೊಲೀಸರಿಂದ ಸಾಕೇತ್ ಚಹರೆ ಬಿಡುಗಡೆ. ವಿಷಯ ತಿಳಿಯುತ್ತಿದ್ದಂತೆ ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿರುವ ಭಾರತೀಯ ರಾಯಭಾರ ಕಚೇರಿ ಕೂಡ ತಕ್ಷಣ ಆಕ್ಟಿವ್ ಆಗಿದೆ. ಶನಿವಾರ ಟ್ವೀಟ್ ಮಾಡಿರುವ ರಾಯಭಾರ ಕಚೇರಿ, ಕರ್ನಾಟಕ ಮೂಲದ ಯುಸಿ ಬರ್ಕ್ಲಿ ವಿದ್ಯಾರ್ಥಿ ಸಾಕೇತ್ ಶ್ರೀನಿವಾಸಯ್ಯ ನಾಪತ್ತೆಯಾಗಿರುವುದು ನಮಗೆ ತೀವ್ರ ಆತಂಕ ತಂದಿದೆ. ನಾವು ಸಾಕೇತ್ ಕುಟುಂಬದ ಜೊತೆ ನಿರಂತರ ಸಂಪರ್ಕದಲ್ಲಿದ್ದೇವೆ. ಅಷ್ಟೇ ಅಲ್ಲ, ವಿದ್ಯಾರ್ಥಿಯನ್ನ ಪತ್ತೆ ಹಚ್ಚಲು ಅಲ್ಲಿನ ಸ್ಥಳೀಯ ಅಧಿಕಾರಿಗಳ ಜೊತೆಯೂ ಕಾಂಟ್ಯಾಕ್ಟ್ನಲ್ಲಿದ್ದೇವೆ ಅಂತ ತಿಳಿಸಿದೆ. ಇತ್ತ ಬರ್ಕ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಸಾಕೇತ್ ರವರ ಚಹರೆಯನ್ನ ಬಿಡುಗಡೆ ಮಾಡಿದೆ. ಸಾಕೇತ್ ಸುಮಾರು ಆರು ಅಡಿ ಒಂದು ಇಂಚು ಎತ್ತರವಿದ್ದು ನೂರ ಅರವತ್ತು ಪೌಂಡ್ ಅಂದರೆ ಸುಮಾರು ಎಪ್ಪತ್ತ ಮೂರು ಕೆಜಿ ತೂಕ ಇದ್ದಾರೆ. ಕಪ್ಪು ಕೂದಲು ಮತ್ತು ಕಂದು ಬಣ್ಣದ ಕಣ್ಣುಗಳನ್ನು ಹೊಂದಿರ್ತಾರೆ. ಸದ್ಯ ಪೊಲೀಸರು ಸಾಕೇತ್ ಅವರನ್ನ ಅಟ್ ರಿಸ್ಕ್ ಅಂದ್ರೆ ಅಪಾಯದಲ್ಲಿರಬಹುದಾದ ವ್ಯಕ್ತಿ ಅಂತ ಪರಿಗಣಿಸಿದ್ದಾರೆ. ವೈಯಕ್ತಿಕ ಸಂಬಂಧದ ವಿಚಾರವಾಗಿ ಸಾಕೇತ್ ಮನನೊಂದಿರಬಹುದು ಅನ್ನೋ ಶಂಕೆ ಕೂಡ ವ್ಯಕ್ತವಾಗಿದೆ. ಈ ನಿಟ್ಟಿನಲ್ಲಿ ಈಸ್ಟ್ ಬೇ ರೀಜನಲ್ ಪಾರ್ಕ್ ಡಿಸ್ಟ್ರಿಕ್ಟ್ನ ಹೆಲಿಕಾಪ್ಟರ್ ಮತ್ತು ಡ್ರೋನ್ ಟೀಮ್ಗಳು ಲೇಕ್ ಅಂಜಾ ಸುತ್ತಮುತ್ತ ಹುಡುಕಾಟ ನಡೆಸ್ತಿವೆ. ವಿದೇಶದಲ್ಲಿ ವಿದ್ಯಾರ್ಥಿಗಳ ಸೇಫ್ಟಿ ಹೇಗಿದೆ? ಭಾರತ ಸರ್ಕಾರ ಹೇಳ್ತಿರೋದೇನು? ಇನ್ನು ಇತ್ತೀಚಿನ ದಿನಗಳಲ್ಲಿ ವಿದೇಶದಲ್ಲಿರುವ ಭಾರತೀಯ ವಿದ್ಯಾರ್ಥಿಗಳ ಸೇಫ್ಟಿ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ತಾರತಮ್ಯ ದಾಳಿಗಳು ಅಥವಾ ನಿರ್ಲಕ್ಷ್ಯದ ಬಗ್ಗೆ ದೂರುಗಳು ಕೇಳಿ ಬರ್ತಿದ್ದಾವೆ. ಈ ಬಗ್ಗೆ ಲೋಕಸಭೆಯಲ್ಲಿ ಎಂಪಿ ಅಸಾದುದ್ದೀನ್ ಓವೈಸಿ ಕೇಳಿದ ಪ್ರಶ್ನೆಗೆ ಉತ್ತರಿಸಿದ್ದ ವಿದೇಶಾಂಗ ಸಚಿವಾಲಯ, ಭಾರತೀಯ ವಿದ್ಯಾರ್ಥಿಗಳ ಸುರಕ್ಷತೆಗೆ ಸರ್ಕಾರ ಹೈ ಪ್ರಿಯಾರಿಟಿ ಕೊಡ್ತಿದೆ ಅಂತ ಹೇಳಿತ್ತು. ವಿದೇಶದಲ್ಲಿರುವ ಭಾರತೀಯ ಮಿಷನ್ಗಳು ವಿದ್ಯಾರ್ಥಿಗಳ ಜೊತೆ ನಿರಂತರ ಸಂಪರ್ಕದಲ್ಲಿರ್ತವೆ. ಮದತ್ ಪೋರ್ಟಲ್, ವಾಟ್ಸಪ್ ಗ್ರೂಪ್ ಮತ್ತು ಎಮರ್ಜೆನ್ಸಿ ಹಾಟ್ಲೈನ್ಗಳ ಮೂಲಕ ವಿದ್ಯಾರ್ಥಿಗಳು ಅಧಿಕಾರಿಗಳನ್ನು ಸಂಪರ್ಕಿಸಬಹುದು ಅಂತ ಸರ್ಕಾರ ತಿಳಿಸಿದೆ. ಅಷ್ಟೇ ಅಲ್ಲ, ಸಂಕಷ್ಟದ ಸಮಯದಲ್ಲಿ ಆಪರೇಷನ್ ಗಂಗಾ, ಆಪರೇಷನ್ ಕಾವೇರಿ ಅಂತಹ ದೊಡ್ಡ ಮಟ್ಟದ ರಕ್ಷಣಾ ಕಾರ್ಯಾಚರಣೆಗಳನ್ನು ಮಾಡಿ ವಿದ್ಯಾರ್ಥಿಗಳನ್ನು ಸುರಕ್ಷಿತವಾಗಿ ಕರೆತಂದಿರುವುದನ್ನು ನಾವು ನೋಡಿದ್ದೇವೆ. ಈಗ ಸಾಕೇತ್ ವಿಷಯದಲ್ಲೂ ಭಾರತೀಯ ರಾಯಭಾರ ಕಚೇರಿ ಆಕ್ಟಿವ್ ಆಗಿದೆ. ಒಟ್ಟಿನಲ್ಲಿ ಓದಲು ಅಮೆರಿಕಕ್ಕೆ ಹೋಗಿರುವ ಕನ್ನಡಿಗ ಸಾಕೇತ್ ಶ್ರೀನಿವಾಸಯ್ಯ ನಿಗೂಢವಾಗಿ ನಾಪತ್ತೆಯಾಗಿರುವುದು ಹಲವು ಅನುಮಾನಗಳಿಗೆ, ಆತಂಕಕ್ಕೆ ಕಾರಣವಾಗಿದೆ. ಸ್ಥಳೀಯ ಪೊಲೀಸರು ಆದಷ್ಟು ಬೇಗ ಅವರನ್ನ ಪತ್ತೆ ಹಚ್ಚಲಿ, ನಮ್ಮ ಕರ್ನಾಟಕದ ಹುಡುಗ ಸುರಕ್ಷಿತವಾಗಿ ಮರಳಿ ಬರಲಿ. ಇದಾಗಿತ್ತು ಈ ಕ್ಷಣದ ಅಪ್ಡೇಟ್. ಇದೇ ರೀತಿಯ ಅಪ್ಡೇಟ್ಗಳಿಗಾಗಿ Vijaya Karnataka website, YouTube page, Facebook page follow ಮಾಡ್ತಾ ಇರಿ. ಧನ್ಯವಾದಗಳು.